ದೇಶದ ಜನರು ಬೆಚ್ಚಗೆ ಮಲಗಿರುವ ಹೊತ್ತಿನಲ್ಲಿ ತಾವೆದ್ದು ಜಗದ ಕಸವನ್ನ ಹೆಕ್ಕುವ ಪೌರ ಕಾರ್ಮಿಕರು ಜನರು ಕಣ್ಬಿಡುವ ಮುನ್ನ ತಮ್ಮ ಕೆಲಸ ಮುಗಿಸುವಂತಹ ತರಾತುರಿಯಲ್ಲಿ ಇರುತ್ತಾರೆ. ಆದರೆ ಇಂದಿಗೂ ಪೌರ ಕಾರ್ಮಿಕರಿಗೆ ಸಲ್ಲಬೇಕಾದ ಸವಲತ್ತುಗಳು, ಸೌಕರ್ಯಗಳು ಸಿಕ್ಕಿಲ್ಲ. ಇಂತಹ ಪರಿಸ್ಥಿತಿಯ ಮಧ್ಯೆಯೂ ಇಂದು ಪೌರ ಕಾರ್ಮಿಕರ ದಿನಾಚರಣೆ ಇರುವುದು ಅನೇಕ ಜನರಿಗೆ ಪೌರ ಕಾರ್ಮಿಕರಿಗೂ ಒಂದು ದಿನ ಇರುತ್ತೆ ಅನ್ನೋದು ಗೊತ್ತಿಲ್ಲ. ಅವರಿಗೂ ಒಂದು ದಿನ ಇದೆ ಎಂದು ಇಂದು ಚಿಕ್ಕಬಳ್ಳಾಪುರ ನಗರಸಭೆಯಲ್ಲಿ ಪೌರ ಕಾರ್ಮಿಕರ ದಿನಾಚರಣೆಯನ್ನ ಜಿಲ್ಲಾಧಿಕಾರಿ ರವೀಂದ್ರ ನೇತೃತ್ವದಲ್ಲಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಅವರು, ಪೌರ ಕಾರ್ಮಿಕರು ಆರೋಗ್ಯಪೂರ್ಣ ಸಮಾಜ ನಿರ್ಮಾಣಕ್ಕೆ ತ್ಯಾಗ, ಸೇವೆ, ಸಮರ್ಪಣೆ, ಕಾರುಣ್ಯದಿಂದ ಸದಾ ಜೀವ ತೆಯುತ್ತಿರುವ ಪೌರ ಕಾರ್ಮಿಕರನ್ನ ಈ ಸಮಾಜ ಪ್ರತಿ ಕ್ಷಣವೂ ತಾಯ್ತನದಿಂದ ಕಾಣುವುದೇ ನಾವು ಅವರಿಗೆ ಸಲ್ಲಿಸಬಹುದಾದ ದೊಡ್ಡ ಕೃತಜ್ಞತೆ ಎಂದರು.
ಸ್ವಚ್ಛಗಾರರು ನಾವು. ಆದರೆ ಮನ್ ಜನರ ಅಭಿಪ್ರಾಯ ಹೆಂಗೆ ಅಂದರೆ, ಏ ಕಸ ಕಸದವ್ರು ಬಂದ್ಬಿಟ್ರು ತಗೊಂಬನ್ನಿ ಹಾಕೋಣ ಅಂತಾರೆ. ಯಾವ ಥರ ಇದೆ ಮನೋಭಾವ ಜನರಲ್ಲಿ? ಬದಲಾವಣೆ ಆಗಬೇಕು. ಕಸದವ್ರು ಯಾರು ಗೊತ್ತಾ? ನಾವು. ಕಸ ಕ್ರಿಯೇಟ್ ಮಾಡೋರು ನಾವು, ಪ್ಲಾಸ್ಟಿಕ್ಕನ್ನು ಕ್ರಿಯೇಟ್ ಮಾಡೋರು ನಾವು, ಅಂದರೆ ಕ ಪ್ಲಾಸ್ಟಿಕ್ ಬಳಕೆ ಮಾಡೋರು ನಾವು, ಮನೆಯಲ್ಲಿ ಕಸವನ್ನು ಉತ್ಪತ್ತಿ ಮಾಡೋರು ನಾವು. ಆ ಕಸವನ್ನು ಎಲ್ಲೆಂದರೆ ಎಲ್ಲಿ ಬೇಕು ಅಂತೇಳಿ ಬೀದಿಗಳಲ್ಲಿ ಚೆಲ್ಲೋರು ನಾವು. ಆದರೆ ಅದು ಅದೆಲ್ಲವನ್ನು ಕೂಡ ಸ್ವಚ್ಛ ಮಾಡ್ತಕ್ಕಂಥ ಮಹಾತ್ಮರು ಯಾರಪ್ಪ ಅಂದರೆ ನಮ್ಮ ಪೌರ ಕಾರ್ಮಿಕರು.
ಕಾರ್ಮಿಕರು ಕೂಡ ಸೊ ಎಲ್ಲ ರಜಾ ಗಿಜಾ ಕೊಟ್ಕೊಂಡು ಎಂಜಾಯ್ ಮಾಡ್ತಾರೆ. ಸೊ ಫಸ್ಟ್ನೇದಾಗಿ ಏನ್ ಹೇಳಕ್ ಬಯಸ್ತೀರಾ
ಸರ್, ಇವತ್ತು ಮೊದಲನೇದಾಗಿ ಪೌರ ಕಾರ್ಮಿಕ ದಿನಾಚರಣೆಯ ಎಲ್ಲರಿಗೂ ನಮ್ಮ ಪೌರ ಕಾರ್ಮಿಕರಿಗೆ ಶುಭಾಶಯಗಳನ್ನು ತಿಳಿಸ್ತೀನಿ. ಇವತ್ತು ವರ್ಷ ಪೂರ್ತಿ ನಮ್ಮ ಪೌರ ಕಾರ್ಮಿಕರು ಹಗಲಿರುಳು ನಗರವನ್ನು ಸ್ವಚ್ಛತೆ ಮಾಡ್ತಾ ಇರ್ತಾರೆ. ಅದಕ್ಕೆ ವರ್ಷಕ್ಕೊಂದಿನ ಅವರ ಪೌರ ಕಾರ್ಮಿಕ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಮತ್ತೆ ಇವತ್ತು ಅರ್ಥಪೂರ್ಣವಾಗಿ ಆ, ಪೌರ ಕಾರ್ಮಿಕ ದಿನಾಚರಣೆಯನ್ನು ನಮ್ಮ ನಗರಸಭೆಯಲ್ಲಿ ಎಲ್ಲ ಪೌರ ಕಾರ್ಮಿಕರ ಒಂದಿಗೆ ನಮ್ಮ ಎಲ್ಲ ನಗರಸಭಾ ಸದಸ್ಯರು ಆ, ಸೇರ್ಕೊಂಡು ಇವತ್ತು ಆಚರಣೆ ಮಾಡಿದ್ವಿ. ಇವತ್ತು ನಮ್ಮ ಜಿಲ್ಲಾಧಿಕಾರಿಗಳು ಬಂದಿದ್ರು, ಬಂದು ಈ ಕಾರ್ಯಕ್ರಮವನ್ನು ಆ, ನೆರವೇರಿಸ್ಕೊಟ್ರು.
ಸರ್? ನೀವೇ ಯಾವ ರೀತಿ ಭಾಗಿಯಾಗಿದ್ರಿ? ಸೊ ವಿಶೇಷವಾಗಿ ಅವರಿಗೆ ಯಾವ ರೀತಿ ಮುಂದಿನ ದಿನಗಳಲ್ಲಿ ಅವ್ರ ಸಲುವಾಗಿ ನಿಂತ್ಕೊಂಡು ಕೆಲಸ ಕಾರ್ಯಗಳನ್ನ ಮಾಡಿಸ್ಕೊಂಡಿದ್ದಾರೆ?
ಸರ್, ಅವರು ಬೇಕಾಗಿರತಕ್ಕಂಥ ಅವರ ಸವಲತ್ತುಗಳು ಎಲ್ಲ ಏನೇನು ಆಗ್ಬೇಕು ಅದನ್ನೆಲ್ಲ ಮುಂದಿನ ದಿನಗಳಲ್ಲಿ ಅವ್ರಿಗೆ ಅನುಕೂಲ ಮಾಡುವಂತ ಕೆಲಸವನ್ನು ಮಾಡ್ತೀವಿ. ಮತ್ತೆ ಎರಡು ದಿನ ಹಿಂದೆ ಅವ್ರಿಗೆ ಒಂದು ಕ್ರೀಡಾಕೂಟವನ್ನು ಆಯೋಜಿಸಿದ್ರಿ. ಸುಮಾರು ಜನ ಕ್ರೀಡಾಕೂಟದಲ್ಲಿ ಭಾಗವ ಎಲ್ಲರೂ ಭಾಗವಹಿಸಿದ್ರು. ಅದರಲ್ಲಿ ಕೆಲವರಿಗೆ ಬಹುಮಾನಗಳನ್ನು ಇವತ್ತು ವಿತರಣೆ ಮಾಡಿದ್ದೀವಿ. ಮತ್ತೆ ಎಲ್ಲರೂ ತುಂಬಾ ಖುಷಿಯಿಂದ ಇವತ್ತು ಎಲ್ಲರೂ ಒಂದು ಒಟ್ಟಾಗಿ ಒಂದೇ ಕುಟುಂಬದ ಸದಸ್ಯರಾಗಿ ಪಾಲ್ಗೊಂಡಿದ್ವಿ. ಇವತ್ತು ಯಶಸ್ವಿಯಾಗಿ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಪೌರ ಕಾರ್ಮಿಕ ದಿನಾಚರಣೆಯನ್ನು ಆಚರಣೆ ಮಾಡಿದ್ದೀವಿ.
ಪೌರ ಕಾರ್ಮಿಕರು ಒಂದು ರೀತಿಯಾಗಿ ಸ್ವಚ್ಛತೆಯನ್ನು ಕಾಪಾಡೋದ್ರಲ್ಲಿ ಮೊದಲ ಆದ್ಯತೆ. ಅಂದ್ರೆ ಬೆಳಗ್ಗೆ ಎದ್ದು ಕೋಳಿ ಕೂಗುತ್ತೆ ಇಲ್ಲ ಗೊತ್ತಿಲ್ಲ, ಪೌರ ಕಾರ್ಮಿಕರು ಬೆಳಗ್ಗೆ ಎದ್ದು ಹೋಗಿ ಸ್ವಚ್ಛತೆ ಕಾರ್ಯಗಳನ್ನ ಮಾಡ್ತಾ ಇದ್ರು. ಸೊ ಅವ್ರಿಗೇನಾದ್ರೂ ವಿಶೇಷವಾಗಿ ಇವತ್ತು ಧನ ಸಹಾಯ ಆಗಿರ್ಬೋದು, ವಿಮೆ ಆಗಿರ್ಬೋದು, ಏನಾದ್ರೂ ಮಾಡಿಸ್ಕೊಳ್ಳುವಂತ ಪ್ಲಾನ್ ಏನಾದ್ರು ಘೋಷಣೆ ಮಾಡಿದ್ದಾರೆ?
ಸರ್, ಪ್ರತಿ ಪೌರ ಕಾರ್ಮಿಕ ದಿನಾಚರಣೆ ಆ ದಿನದಂದು ಅವರಿಗೆ ಏಳು ಸಾವಿರ ನಗದನ್ನೊಂದು ಗೌರವಧನವನ್ನು ಅವರಿಗೆ ನಾವು ಕೊಡ್ತಕ್ಕಂಥ ಆ ಪ್ರಕ್ರಿಯೆಯನ್ನು ಇದೆ. ಪರ್ಮನೆಂಟ್ ಆಗಿರ್ತಕ್ಕಂಥ ಪೌರ ಕಾರ್ಮಿಕರಿಗೆ, ಪರ್ಮನೆಂಟ್ ಆಗಿರ್ತಕ್ಕಂಥವ್ರಿಗೆ ಒಂದು ಎಂಬತ್ತು ಜನಕ್ಕೆ ಪೌರ ಕಾರ್ಮಿಕರಿಗೆ ನಾವು
ಉಳಿದವ್ರಿಗೆ
ಉಳಿದವರು ಇನ್ನೂ ಒಂದು ಎಂಬತ್ತು ಜನ ಇದ್ದಾರೆ.
ಅವ್ರಿಗೇನಾದ್ರು
ಅವರು ಮುಂದಿನ ದಿನದಲ್ಲಿ ಅವ್ರಿಗೆ ಆ ಒಂದು ಅವಕಾಶವನ್ನು ಮಾಡಿಕೊಡ್ತೀವಿ.
ಇನ್ನು ಕಾರ್ಯಕ್ರಮದಲ್ಲಿ ಪೌರ ಕಾರ್ಮಿಕರು ಮತ್ತು ಅವರ ಕುಟುಂಬಸ್ಥರು ಮಕ್ಕಳಿಂದ ವೇದಿಕೆ ಮೇಲೆ ಡ್ಯಾನ್ಸ್ ಮಾಡಿ ಮನರಂಜನೆ ನೀಡಿದ್ದಾರೆ. ಸಾಲದು ಅಂತ ಪೌರ ಕಾರ್ಮಿಕರ ಜೊತೆ ನಗರಸಭೆ ಅಧ್ಯಕ್ಷ ಗಜೇಂದ್ರ ಮತ್ತು ಉಪಾಧ್ಯಕ್ಷ ಗ್ಯಾಸ್ ನಾಗರಾಜ್ ಕುಣಿದು ಕುಪ್ಪಳಿಸಿದ್ದು ವಿಶೇಷವಾಗಿತ್ತು.
ಮತ್ತೆ ಇವತ್ತು ಆ, ಕುಣಿದಿದ್ದೀರಾ, ಕುಪ್ಪಳಿಸಿದ್ದೀರಾ, ಸೊ ಎಷ್ಟು ಖುಷಿ ಆಗ್ತಿದೆ? ಕಂಟೆಂಟ್ ಬೇರೆ ಇರ್ಬೇಕು, ನೀವು ಮತ್ತೆ ಅದೇ ಹೇಳ್ಕೊಂಡು.
ನಿಜ ಹೇಳಬೇಕು ಅಂತ ಹೇಳಿದ್ರೆ ಅವರಲ್ಲಿ ನಾವು ಕೂಡ ಅವ್ರ ಕುಟುಂಬ ಸದಸ್ಯರಾಗಿದ್ದೀವಿ. ಪೌರ ಕಾರ್ಮಿಕರು ಅಂತ ಹೇಳಿದ್ರೆ ಇಡೀ ಚಿಕ್ಕಬಳ್ಳಾಪುರ ನಗರವನ್ನ ಕಾಪಾಡುವಂತ ಯೋಧರಿದ್ದಂಗೆ. ಅವರ ಕುಟುಂಬದಲ್ಲಿ ನಾವು ಕೂಡ ಒಂದು ಭಾಗಿಯಾಗಿದ್ದೀವಿ. ಜೊತೆಗೆ ಅವರು ಇವತ್ತು ಎಷ್ಟೋ ಜನ ಪೌರ ಕಾರ್ಮಿಕರನ್ನ ಮರೆಯೋದುಂಟು. ಪೌರ ಕಾರ್ಮಿಕರು ಪೌರ ಕಾರ್ಮಿಕರಿಗೂ ಕೂಡ ಒಂದು ದಿನ ಇದೆ ಅಂತೇಳಿ ಬಹಳ ಜನಕ್ಕೆ ಗೊತ್ತಿಲ್ಲ. ಆದ್ರೆ ಈ ದಿನ ಗೊತ್ತು ಮಾಡಿಸೋದಕ್ಕೋಸ್ಕರವಾಗಿ ಅವರ ಕುಟುಂಬ ಸಮೇತ ಬಂದು ಇಲ್ಲಿ ಒಂದು ಕಲ್ಚರಲ್ ಪ್ರೋಗ್ರಾಮ್ಸು, ಕ್ರೀಡೆ ಎಲ್ಲಾ ಕಾರ್ಯಕ್ರಮಗಳು ಆಯೋಜನೆ ಮಾಡಿದ್ವಿ. ಅವ್ರ ಕುಟುಂಬ ಸಮೇತರಾಗಿ ಬಂದು ಇಲ್ಲಿ ನಮ್ಮ ನಮ್ಮೊಂದಿಗೆ ಅವರೊಂದಿಗೆ ನಾವು ಬೆರೆತು ಒಂದು ಹಬ್ಬದ ವಾತಾವರಣನ ಸೃಷ್ಟಿ ಮಾಡಿದ್ವಿ. ಯಥೇಚ್ಛವಾಗಿ ಹೇಳಕ್ ಹೋಗ್ಬೇಕು ಅಂತ ಹೇಳಿದ್ರೆ ನಮ್ಮ ಅಧ್ಯಕ್ಷರು ಇವಾಗ ಸವಿಸ್ತಾರವಾಗಿ ಹೇಳಿದ್ದಾರೆ. ಅವರಿಗೆ ನಿವೇಶನ ಕೊಡುವಂಥದ್ದಾಗಿರ್ಲಿ, ಕಾಯಂ ಮಾಡುವಂಥದ್ದಾಗಿರ್ಲಿ, ಅವರು ಸ್ವತಂತ್ರವಾಗಿ ಜೀವನ ಮಾಡಬೇಕು. ಆ ಒಂದು ನಿಟ್ಟಿನಲ್ಲಿ ನಾವೇ ನಾವು ನಮ್ಮ ಅಧ್ಯಕ್ಷರು ನಾವೆಲ್ಲ ಸೇರಿ ನಮ್ಮ ಸದಸ್ಯರೆಲ್ಲ ಸೇರಿ ನಾವು ಕೆಲಸ ಮಾಡ್ತೀವಿ ಅಂತ ಹೇಳ್ತಾ.
ಇನ್ನು ಪೌರ ಕಾರ್ಮಿಕ ದಿನಾಚರಣೆ ಅಂಗವಾಗಿ ನಗರಸಭೆ ಆವರಣದಲ್ಲಿ ಪೌರ ಕಾರ್ಮಿಕರಿಗೆ ಅವರ ಕುಟುಂಬಗಳಿಗೆ ಹೋಳಿಗೆ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಊಟ ಸವಿದು ಪೌರ ಕಾರ್ಮಿಕರ ಮಧ್ಯೆ ನಡೆದ ಕ್ರೀಡಾಕೂಟದಲ್ಲಿ ಗೆದ್ದ ವಿಜೇತರಿಗೆ ಬಹುಮಾನ ಪಡೆದು ಖುಷಿ ಪಟ್ಟರು. ಕ್ಯಾಮರಾಮ್ಯಾನ್ ಅರುಣ್ ಜೊತೆ ಕಲವಾರ ಅರುಣ್, MMTV ನ್ಯೂಸ್, ಚಿಕ್ಕಬಳ್ಳಾಪುರ.